ಬೆಂಗಳೂರಿನ ಸೌಂದರ್ಯ ಇಮ್ಮಡಿಗೊಳಿಸುತ್ತಿರುವ ಸರೋವರಗಳು: 1 ಹಲಸೂರು ಸರೋವರ, 2 ಜಕ್ಕೂರು ಸರೋವರ, 3 ನಾಗವಾರ ಸರೋವರ, 4 ಕೈಕುಂಡರಹಳ್ಳಿ ಸರೋವರ, 5 ವಾರಣಾಸಿ ಸರೋವರ, 6 ಅಗರ ಸರೋವರ, 7 ಜರಗನಹಳ್ಳಿ ಸರೋವರ, 8 ಬೆಳ್ಳಂದೂರು ಸರೋವರ, 9 ಹೆಬ್ಬಾಳ ಸರೋವರ, 10 ಲಾಲ್ಬಾಗ್ ಸರೋವರ, 11 ಹೆಸರಘಟ್ಟ ಸರೋವರ, 12 ವರ್ತೂರು ಸರೋವರ, 13 ಸ್ಯಾಂಕಿ ಟ್ಯಾಂಕ್ ಸರೋವರ, 14 ಅವತಿ ಸರೋವರ, 15 ಕೆಂಗೇರಿ ಸರೋವರ, 16 ಮಡಿವಾಳ ಸರೋವರ, 17 ಕೈಕುಂದ್ರಹಳ್ಳಿ ಸರೋವರ, 18 ಹೆಣ್ಣೂರು ಸರೋವರ, 19 ರಾಚೇನಹಳ್ಳಿ ಸರೋವರ, 20 ಅಲ್ಲಾಳಸಂದ್ರ ಸರೋವರ, 21 ಹೂಡಿ ಸರೋವರ.